ರಾಯಚೂರಿಂದ ಹಿಡಿದು ಹಟ್ಟಿ, ಹಟ್ಟಿ ಅಂದ್ರೆ ಇಡೀ ನಮ್ಮ ದೇಶದಲ್ಲಿ ಹೆಸರುವಾಸಿ ಬಂಗಾರ ತೆಗೆಯುವಂತ ನಾಡು. ರಸ್ತೆ ಒಮ್ಮೆ ನೋಡಿ, ಕಂಡು ಕಂಡಲ್ಲಿ ಗುಂಡಿ ಸ್ವಾಮಿ. ಯಾರು ಇವಾಗ ಜನಸಾಮಾನ್ಯರು ಇವಾಗ ಏನೋ ದೊಡ್ಡವರು ಇದ್ದಾರೆ ಅಂದ್ರೆ ದೊಡ್ಡ ಫಾರ್ಚುನರ್ ಕಾರಲ್ಲಿ ತಿರುಗಾಡ್ಬೋದು. ಜನಸಾಮಾನ್ಯರು ಗಾಡಿ ಮೇಲೆ ಹೋಗ್ಬೇಕಾದ್ರೆ ಬಿದ್ದು ಎದ್ದು ಹೋಗುವಂತ ಪರಿಸ್ಥಿತಿ, ಜೀವಗಳು ಹೋಗೋದಕ್ಕೆ ಲೆಕ್ಕನೇ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಇದು ಸಂಪೂರ್ಣ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದ ದೊಡ್ಡ ಹುನ್ನಾರ, ದುಡ್ಡು ಎಲ್ಲ ಹೊಡೆಯುವಂತ ಹುನ್ನಾರ.
ಹುನ್ನಾರ ಅಂತ ಹೇಳ್ತೀರಿ, ರಸ್ತೆ ಗುಂಡಿಗಳ ಬಗ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅದು ಹೇಳಿ.
ಸರ್, ರಸ್ತೆ ಹುನ್ನಾರ ಅನ್ನಕ್ಕೆ ಇವತ್ತು ನೀನು ಆ ಬಿಟ್ಟಿ ಬಾಕಿಗಳನ್ನ ಹೊಂದಿಸೋದಕ್ಕೆ ಎಲ್ಲಾ ಇಲಾಖೆಯಿಂದ ದುಡ್ಡುಗಳನ್ನ ಪೋಲ್ ಮಾಡಿ ಇವತ್ತು ನೀನು ಅಭಿವೃದ್ಧಿಯಲ್ಲಿ ಶೂನ್ಯ ಕಾಣ್ತಾ ಇದೆ. ಇದು ನೀವು ಕಣ್ಣಾರೆ ಕಾಣಬಹುದು. ನೀವು ಒಂದು ಸಾರಿ ಹಟ್ಟಿದ್ದು ರಾಯಚೂರು ಹಟ್ಟಿ ಹೋಗಿ ನೋಡಿ, ಅಲ್ಲಿ ರಸ್ತೆಗಳನ್ನು ನೋಡಿ ಎಷ್ಟು ಸಂಪೂರ್ಣ ಹದಗೆಟ್ಟಿದೆ ಅಂತ. ಅಲ್ಲಿಂದ ಇರೋ ನಮಗೆ ಖಜಾನೆ ಬೇಕು, ಆದ್ರೆ ಅಭಿವೃದ್ಧಿ ಬೇಕಾಗಿಲ್ಲ. ರಾಯಚೂರು ಅಭಿವೃದ್ಧಿ ಅಂತ ಸಂಪೂರ್ಣ ಬೇಕಾಗೇ ಇಲ್ಲ. ಎಲ್ಲಿ ಕಂಡು ಕಂಡಲ್ಲಿ ಗುಂಡಿ, ಕಂಡು ಕಂಡಲ್ಲಿ. ಒಂದು ಸಾರಿ ಬಾಗಲವಾಡಲ್ಲಿ ನೋಡಿ, ಇನ್ನೊಂದು 2 ದಿನದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗ್ತಿದೆ. ಅಲ್ಲಿ ಹೆಂಗ ರಸ್ತೆ ಆದಾಗದಂದ್ರೆ ಸಮುದ್ರನೇ ನಿಂತಿದೆ ಅನ್ನೋಂತ ಪರಿಸ್ಥಿತಿ ಕಂಡು ಕಂಡ ಹಳ್ಳಿಲಿದ್ದಾವೆ. ಅಭಿವೃದ್ಧಿಯನ್ನು ಸೊನ್ನೆ ಆಗಿದೆ ಅಂತ ಈ ಮೂಲಕ ಹೇಳ್ತೀನಿ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.